ಏನ್ ಮಾಡಕತ್ತೀಯವ ಶ್ವೇತಾ?
ಏನಿಲ್ಲಮ್ಮ, ನೀವೆಲ್ಲರೂ ಹೋಗಕ್ಕೆ ತಯಾರಾದ್ರೇನಾ?
ನಾನು ಹೊಂಟಿಲ್ಲವ, ನಾ ಇರ್ತೀನಿ. ನಿಮ್ಮವ್ವ ಅವ್ರು ಹೊಂಟಿರೋದು, ನಾ ಎಲ್ಲಿ ಹೊಂಟೀನಿ? ನಾನು ನಿನ್ ಜೊತೆಗೆ ಇರ್ತೀನವ.
ಹೌದಲ್ಲ, ನಂಗೆ ಮರ್ತೋತು. ಅಮ್ಮ, ನಂಗೊಂದು ಗ್ಲಾಸ್ ಹಾಲು ಕೊಡಮ್ಮ.
ಅತ್ತಿಯರ, ಅತ್ತಿಯರ.
ಆಕೆ ಅಳಿಯ ಏನ್ರ ಹೊರಗೆ ಹೋಗಿದ್ನನ? ಅಲ್ಲ, ನಿಮ್ಮ ಮಾಮ ಏನ್ರ ಹೊರಗೆ ಹೋಗಿದ್ದನ?
ಏನಪ್ಪ ಗೊತ್ತಿಲ್ಲ ನಂಗ, ನಾನು ಈಗ ಎದ್ದೀನಿ.
ಪೂಜಾ, ಶೇಖರ್, ಬರ್ರಿ, ಒಳಗ್ ಬರ್ರಿ. ಪೂಜಾ, ಏ ಪೂಜಾ.
ಅಮ್ಮ, ಯಾರಿವ್ರು?
ಇವರು ನಿಮ್ಮ ಅತ್ತಿ, ನಿಮ್ಮ ಮಾವವ, ನಿನ್ ಸ್ವಾದ್ರಿತ್ತಿಕೆ. ಎಲ್ಲ ಕಾರ್ಯಕ್ಕೂ ಈಕೆ ಈಕೆ ಮಾಡ್ಬೇಕಾಗಿತ್ತು ನೀನು. ಏನ್ ಮಾಡ್ತಿದ್ದಿ? ಈಗ ನಮ್ಮೂರಿಗೆ ಇವತ್ತು ಬಂದಾಳ. ಏಸ್ ವರ್ಷ ಆತವ ಯವ್ವ? 7-8 ವರ್ಷ ಆತ ಮಗಳ ನೀನ್ ನೋಡಿ. ಪೂಜಾ, ಪೂಜಾ.
ಅತ್ತಿ, ಪೂಜಾ ಅತ್ತಿ, ಆರಾಮದಿಯಾ? ಮಾವ, ಅತ್ತಿ ಯಾಕೆ ಹಂಗ್ ಮಾಡ್ತಾರ? ಅವ್ರಿಗೆ ಮಾತಾಡಕ್ ಬರಲ್ಲನ?
ಇಲ್ಲಮ್ಮ, ನಿಮ್ಮ ಅತ್ತಿಗೆ ಮಾತಾಡಕ್ ಬರುತ್ತ. ಆದ್ರ ಆಕಿಗೆ ತಾ ಯಾರು, ತಾ ಎಲ್ಲದೀನಿ ಅದೇನು ಆಕಿಗೆ ಪ್ರಜ್ಞೆ ಇಲ್ಲ, ಸ್ವಲ್ಪ ಹುಚ್ಚು. ಹಾಗಾಗಿ ನಾನು ಇಷ್ಟು ವರ್ಷ ಎಲ್ಲೂ ಕರ್ಕೊಂಡು ಬಂದಿದ್ದಿಲ್ಲ ಆಕಿನ್ನ. ಈಗ ಬರಲೇಬೇಕು ಅಂತ ಹೇಳಿ ಕಳ್ಸಿದ್ರಲ್ಲ, ಅದಕ್ಕೆ ಬಂದೆ. ನೀನು ನಮ್ಮ ಸೋಮನಾಥ್ ಅಣ್ಣನ ಮಗಳನ?
ಹ್ಞೂನಪ್ಪ, ನಮ್ಮ ಸೋಮನಾಥನ ಮಗಳು ನೋಡು. ನನಗಂಕ್ರು ನನ್ನ ಮಕ್ಕಳ ಹೊಟ್ಟೆಲೆ ಯಾ ಕೂಸು ನೋಡ್ಲಿಲ್ಲಲ್ಲ ಅಂತ ಬ್ಯಾಸರಾಗಿತ್ತ ಜೀವಕ್ಕ. ಕೊನೆಗೆ ನಮ್ಮ ಸೋಮನಾಥನ ಹೊಟ್ಟೆಗೆ ಈಕೆರೆ ಹುಟ್ಟಾಳಲ್ಲ ಅಂತಂದು ಭಾಳ ಖುಷಿ. ನಿಮ್ಮ ಹೊಟ್ಟೆಲೊಂದು ಆತಂದ್ರ ಎಷ್ಟು ಖುಷಿ ಆಗುತ್ತಪ್ಪ. ಶೇಖರ, ಒಳಬ, ಮನೆಗೆಲ್ಲರೂ ಆರಾಮದಾರ? ನಿಮ್ಮ ಅವ್ವಾರು, ನಿಮ್ಮ ಅಪ್ಪಾರು ಎಲ್ಲಾರು ಆರಾಮದಾರ?
ಹ್ಞೂ ರೀ, ನಾವೆಲ್ಲರೂ ಆರಾಮದೀವ್ರಿ. ನೀವೆಲ್ಲರೂ ಆರಾಮದಿರಲ್ಲ?
ಯವ್ವ ಪೂಜಾ, ನಾನವ್ವ ನಿಮ್ಮವ್ವ ಪೂಜಾ. ಬಾರ ಮಗಳ, ಬಾರ ಇಲ್ಲಿ. ಭೂತ ಭೂತ, ನಾವಲ್ಲ ಶೇಖರ, ಲೋ ಶೇಖರ, ನಾವಲ್ಲ ಲೋ ಶೇಖರ, ಮುದುಕಿನ ಕಳಿಸು ಶೇಖರ, ನಂಗೆ ಎದ್ರಿಗ್ ಬರ್ತೈತಿ.
ಆತಾಯ್ತು, ನಾನದೀನಲ್ಲ, ನಾದೀನಲ್ಲ, ಆರಾಮಾಗಿರು, ಏನಾಗಲ್ಲ. ಅವರು ಈಗ ಮನ್ಯಾಗ ನಮ್ಮ ಓದಾಳಲ್ಲ.
ಚೆನ್ನಮ್ಮ, ಚೆನ್ನವ್ವ ಅವ್ವ ಅದಾಳಲ್ಲ ಮನ್ಯಾಗ. ಒಳ್ಳೇಕಿ ಚೆನ್ನವ್ವ. ಯವ್ವ, ಏನ್ ಕರ್ಮನ ಪೂಜಿ, ಪೂಜಿ, ಯವ್ವ ಪೂಜಾ, ನನ್ನ ಮಗಳ, ಒಮ್ಮೆ ನನ್ನ ನಾವು ಅಂತ ಕರಿಯ. ನನಗೆ ಹೆಣ್ಮಕ್ಳಿದ್ರು ಇಲ್ಲಾರ್ದಂಗ ಆತಲ್ಲವ, ಎಂತ ದುರ್ದೇವಿಲ್ಲೇ ನಾನು ಪೂಜಿ. ನಾನು ಒಲ್ಲ, ನಿನ್ನ ಹತ್ರ ಬರಕ್ ಒಲ್ಲ ನಾನು. ಶೇಖರ, ನಾವು ಒಲ್ಲ ಅಂತ ಹೇಳು.
ಆತಾತು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ನಾ ಎಲ್ಲ ಹೇಳ್ತೀನಿ. ಚೆನ್ನಮ್ಮಮ್ಮ ಇಲ್ಲ ಹಂಗ ಚೆನ್ನಮ್ಮನಂಗನ ಈ ಅಮ್ಮನು. ಈ ಅಮ್ಮನ ಜೊತೆಗೂ ನೀ ಚಂದಾಗಿ ಮಾತಾಡ್ಬೇಕು. ನಿಂಗೆ ಹೆಂಗೆ ಊಟ ಕೊಡ್ತಾರಲ್ಲ ಹಂಗ ಈ ಅಮ್ಮನು ಊಟ ಕೊಡುತ್ತ. ನೀ ಹೋಗಿ ಊಟ ಕೇಳಿದ್ರೆ ಊಟ ಕೊಡುತ್ತ, ನೀರ್ ಕೇಳಿದ್ರೆ ನೀರ್ ಕೊಡುತ್ತ. ಚಂದಾಗ ಮಾತಾಡ್ಸ್ಬೇಕು, ಹಂಗ್ ಮಾಡ್ಬಾರ್ದು, ತಿಳಿತಾ?
ನಾವಲ್ಲ, ನಂಗೆ ಈ ಮನೆಗೆ ಇರಕ್ ಇಷ್ಟ ಇಲ್ಲ. ನಾವು ನಮ್ಮ ಮನೆಗೆ ಹೋಗೋಣ ಬಾ ಶೇಖರ, ನಮ್ಮ ಮನೆಗೆ ಹೋಗೋಣ ಬಾ.
ಅಮ್ಮ, ಅತ್ತಿ ಯಾಕೆ ಹಿಂಗ್ ಮಾಡಕತ್ತಾಳ?
ಎಲ್ಲ ನನ್ನ ಹಣೆ ಬರನವ ಶ್ವೇತಾ, ನನ್ನ ಹಣೆ ಬರ. ಯಾ ಸುಖನೂ ಕಾಣ್ಲಿಲ್ಲವ. ಈ ಮನಿಗ್ ಸಸಿಯಾಗಿ ಬಂದಿ ನನ್ನದೊಂದವ ಯವ್ವ. ದೊಡ್ಡ ಮಂತನ, ದೊಡ್ಡ ಜಮೀನ್ದಾರ್ ಮಂತನ, ಗೌಡ್ರ ವಂಶ ಅಂತಂದು ಬಂದೆ. ಏನು ನೆಮ್ಮದಿಲ್ಲ ನೋಡವ ನನಗೆ. ಎರಡು ಮಕ್ಳಿದ್ರು ಇಲ್ಲಾರ್ದಂಗ ಇಷ್ಟ ದಿನ ಬಂಜಾಗ ಬದುಕಿದ್ನ್ಯಾ ತಾಯಿ. ಈಗ ಹಿಂಗ ಹಿಂಗ ಒಟ್ಟು ಉರಿತೈತಿ ನೋಡು. ಯಪ್ಪ ಶೇಖರ, ಬಾ, ಕರ್ಕೊಂಬ ಒಳಗ. ಉಣ್ಣಕ್ ತಿನ್ನಕ್ಕೆ ಏನ್ರ ವ್ಯವಸ್ಥೆ ಮಾಡ್ತೀನಿ ಬಾ. ಅವರು ಎಲ್ಲಾರು ಗುಡಿಗೆ ಹೋಗಕ ತಯಾರಾಕತ್ತಾರ ತಮ್ಮ. ನಾನು ನಮ್ಮ ಶ್ವೇತಾವ್ ಬರುದಿಲ್ಲ. ಆ ನೀವೆಲ್ಲರೂ ಹೋಗಿ ಚಂದಾಗ ಪೂಜೆ ಮುಗ್ಸ್ಕೊಂಬರ್ರಿ. ನಿನ್ ಹೆಂಡ್ತಿ ಹುಷಾರಪ್ಪ. ತಡಿ, ಸೋಮನಾಥನ್ ಕರಿತೀನಿ. ಅವನು ಅವ್ರ ತಂಗಿ ನೋಡಿ ಎಷ್ಟು ವರ್ಷ ಆತು. ಕರಿತೀನಿ ತಡಿ. ಯಪ್ಪ ಸೋಮು, ಸೋಮಣ್ಣ.
ಹಾ ಅವ್ವ, ನಾವು ತಾಯಿ ಪೂಜಾ.
ನೂನಪ್ಪ, ನಮ್ ಪೂಜಾನ ನೋಡ್ಲು, ಸಣ್ಣ ಹುಡುಗಿಕಿನ ಸಣ್ಣಕ್ಕೆ ಬಿಟ್ಟಾಳಲ್ಲೋ ಯಪ್ಪ. ಏನು ತಿಳಿಯೋದಿಲ್ಲಲ್ಲೋ, ಏನು ತಿಳಿಯೋದಿಲ್ಲ. ಒಳ್ಳೇದು ಕೆಟ್ಟದ್ದು ಗೊತ್ತಾಗುದಿಲ್ಲ. ಯಾವ್ದು ಚಲೋ ಯಾವ್ದು ಬೇಡ ಏನು ತಿಳಿಯೋದಿಲ್ಲಪ್ಪ. ಕೂಸ್ಕಿನ ಹತ್ತ ತಗ್ಯಾಳಲ್ಲೋ ನಮ್ ಪೂಜಾ. ಎಷ್ಟು ಮಂದಿ ಅದಾರ, ಬಾಳ್ ಮಂದಿ ಅದಾರ, ನಂಗ್ ಭಯ ಆಗುತ್ತ ಶೇಖರ.
ನಾನು ಸೋಮನಾಥ್ ಅಂತ ಹೇಳಿ, ಪೂಜಾನ ರಣ್ಣ. ಆರಾಮದಿರಿ? ನನ್ನ ಹೆಸರು ಶೇಖರ್ ಅಂತ ಹೇಳಿ. ನಮ್ದು ಇಲ್ಲೇ ಮಗ್ಲ ನೆಗ್ಲಿಪುರ. ಆರಾಮದಾರಿ ಮನೆಗೆಲ್ಲ? ಯಾಕ ಪೂಜೆ ಚಲೋ ಇದ್ಲಲ್ಲ, ಯಾಕೆ ಹಿಂಗಾದ್ಲು? ಏನಾತು? ಎದಕ್ಕೆ ಹಿಂಗ್ ಮಾಡಕತ್ತಾಳ ಸಣ್ಣ ಹುಡ್ರಂಗ? ಪೂಜಾ, ಪೂಜಾ, ಏ ಪೂಜವ್ವ, ನಾನವ್ವ ನಿಮ್ಮಣ್ಣ ಸೋಮನಾಥ.
ಅವನ ಒಲ್ಲ ಶೇಖರ, ಹೇಳಂಗ ನನ್ ಮುಟ್ಬೇಡ ಅಂತ ಹೇಳು ಶೇಖರ.
ಅತ್ತೀರ, ಏನ್ರಿ ಇದು?
ಇದು ನನ್ನ ಕರ್ಮಲೇ ಯವ್ವ, ಇದು ನನ್ನ ಕರ್ಮ. ನಾ ಯಾ ಜನ್ಮದಾಗ ಏನು ಪಾಪ ಮಾಡಿದ್ನೇ ಏನ, ಕೊನೆಗೆ ನನ್ನ ದೇವ್ರ ಅದಾರಲ್ಲ ಅಂತಂದು ಹೆಂಗ ಜೀವನ ಮಾಡಕತ್ತಿದ್ದೆ. ಈಗ ಅವರು ಇಲ್ಲ. ಈ ಹುಡುಗಿ ಹಿಂಗ, ನಮ್ಮ ಜೀವನ ಹಿಂಗ, ಎಲ್ಲಿಗೆ ಹೋಗಿ ಮುಟ್ಟತ್ತನವ ಯವ್ವ? ನಾ ಯಾ ಪಾಪಕ್ಕವ ನನಗೆ ಈ ಶಿಕ್ಷೆ? ಆ ದೇವ್ರ ಹೇಳ್ಬೇಕವ್ವ, ಆ ದೇವ್ರ ಹೇಳ್ಬೇಕು.
ಅಮ್ಮ, ದೇವ್ರ ನಂಬು, ದೇವ್ರು ಯಾವತ್ತೂ ಕೈ ಬಿಡಲ್ಲ. ಏನ್ ನಾವದ ಏನೋ ಪಾಪ ಮಾಡಿರ್ತೀವಲ್ಲ, ಆ ಪಾಪ ಎಲ್ಲ ತೀರೋವರೆಗೂ ನಮ್ಗೆ ಹಿಂಗ ಕಷ್ಟ ಬರ್ತಾವಂತ ಅಪ್ಪ ಹೇಳ್ತಿತ್ತು ನಂಗ ಅವಾಗ ಅವಾಗ.
ಶೇಖರ್, ಯಾಕೆ ಹಿಂಗಾದ್ಲು? ಏನಾತು? ನಾನಂತರೂ ಈಕಿ ನೋಡಿದಾಗ ಈಕಿ ಫಸ್ಟ್ PUನ ಸೆಕೆಂಡ್ PUನ ಇದ್ಲು. ನಂಗೆ ಅದಾದ್ಮ್ಯಾಗ ಆಕಿ ನೋಡೇ ಇಲ್ಲ. ಇಷ್ಟು ವರ್ಷ ಆದ್ರೂ ನಾನು ನೋಡಿಲ್ಲ ಕಿನ್ನ.
ಶೇಖರ, ಶೇಖರ, ನಂಗ ಹೊಟ್ಯಾಗ ಗುಳುಗುಳು ಅನ್ನಕತ್ತೈತಿ, ಏನಾರ ತಿನ್ಬೇಕನ್ಸಕತ್ತೈತಿ ನಂಗ ಶೇಖರ.
ಹಾಂ ಹಾಂ, ಒಂದೇ ನಿಮಿಷ. ತಡಿ. ಈಗ ಚೆನ್ನಮ್ಮಮ್ಮ ಅದಾರಲ್ಲ, ಹಂಗ ಚೆನ್ನಮ್ಮಮ್ಮ ಇದ್ದಂಗನ ಈಗ ಇವ್ರು ನಿನ್ನ ಅಡ್ಗೆ ಮನೆ ಕರ್ಕೊಂಡು ಹೋಗಿ ನೀ ಏನು ಕೇಳ್ತೆ ಅದನ್ನ ಕೊಡ್ತಾರ. ನೀ ತಿಂತಿದ್ದಿ. ಹಾಂ, ನೀ ತಿಂತೀರ, ನಾನು ಇವ್ರ ಹತ್ರ ಮಾತಾಡಿ ಬರ್ತೀನಿ. ಹಾಂ.
ನೀನು ಒಳಗ್ ನನ್ ಜೊತೆಗ್ ಬಾ ಅಂದ್ರ ಮಾತ್ರ ನಾನು ತಿಂತೀನಿ, ಇಲ್ಲ ಅಂದ್ರ ನಾ ಒಲ್ಲೆ. ಆತಪ್ಪ, ಇಲ್ಲೇ ಕುಂದ್ರಿ, ಕುಂದ್ರ ಸಕಿನ. ಹೋಗಿ ಏನ್ರ ತಗೊಂಬರ್ತೀನಿ ತಿನ್ನಕ್. ಪಾಪ ಹೊಟ್ಟೆ ಶೋಗೈತಂತ ಹೇಳಕತ್ತಾಳ ನನ್ ಮಗಳು, ತಗೊಂಬರ್ತೀನಿ. ಯವ್ವ ಪೂಜಾ, ಒಮ್ಮೆ ಅವ್ವನ್ಲೆ ಲೇ ಪೂಜಾ, ಮೊದ್ಲೆಲ್ಲ ಹೆಂಗ್ ಹಿಂದಿಂದ ಹಿಂದಿಂದ ಅಡ್ಡಾಡ್ತಿದ್ಲೆ. ಯವ್ವ ಅದು ಬೇಕು, ಯವ್ವ ಇದು ಮಾಡು, ಯವ್ವ ಅದು ತಗೊಂಬ ಅಂತಿದ್ದೆಲ್ಲ ಲೇ ಪೂಜಾ. ಯಾಕ್ಲೆ ನಾನ ನೆನಪಿಲ್ಲನ್ಲೇ ಪೂಜಾ, ನಿಮ್ಮ ಅಣ್ಣ ನೆನಪಿಲ್ಲ ನಿನಗ? ನೋಡಿಲ್ಲಿ ನಿನ್ ಸೊಸಿ ನೋಡಿಲ್ಲಿ ಪೂಜಿ. ಯವ್ವ ಯಾಕೆ ಹೊಟ್ಟೆ ಉರಿಸ್ತಿದೆ ಯವ್ವ ನನಗ? ಏನ್ ಕರ್ಮ ಮಾಡಿನ ನಾನು? ನಾ ಏನ್ ಕರ್ಮ ಮಾಡೀನಿ?
ಅತ್ತಿಯರ, ನಾನಂತರೂ ನಾನು ಮಾಡಿದ್ದ ಪಾಪಗಳ ಕರ್ಮಕ್ಕೋ ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನ ಗೊತ್ತಿಲ್ಲ. ನಾನು ಅದನ್ನು ಒಪ್ಕೊಂಡು ಆಕಿ ಜೊತೆ ಸಂಸಾರ ಮಾಡಕತ್ತೀನಿ. ನೀವು ಅಷ್ಟೆ ಒಪ್ಕೊಂಬಿಡ್ರಿ. ಬ್ಯಾರೆ ನಿಮಗೂ ದಾರಿ ಇಲ್ಲ, ಬ್ಯಾರೆ ನನಗೂ ದಾರಿ ಇಲ್ಲ. ನಡೀರಿ, ಹಾಕೊಂಬರ್ರಿ, ಕುಂದ್ರಸ್ತೀನಿ ಆಕಿನ. ಬಾ, ಇಲ್ಲಿ ಕುತ್ಕೊಂಡನ್ ಬಾ ಇಬ್ರು ಚೇರ್ ಮ್ಯಾಗ.
ಬಾ ಕುಂತ್ಕೊಂಡಾನ ಇಬ್ರು. ನನ್ ಬಿಟ್ಟು ಎಲ್ಲೂ ಹೋಗ್ಬಾರ್ದಾ ನೀನು?
ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಬಾ. ನಿಮ್ಗೆಲ್ರಿಗೂ ಹೊಸ್ತಲ್ಲ ಹಂಗನ್ಸುತ್ತ. ಆಕಿ ಆಮೇಲೆ ಹೊಸ ಜಾಗ ಒಂದಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಹಂಗೆ ಮಾಡ್ತಾಳೆ. ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಯಾರೂ ಬೇಸರ ಮಾಡ್ಕೋಬೇಡ್ರಿ. ಆಮೇಲೆ ಏನಿದು ಅಸಹ್ಯ ಅಂತಾನು ಅನ್ಕೋಬೇಡ್ರಿ. ಬರ್ರಿ ಕುತ್ಕೋರಿ. ಭಾವ ಬರ್ರಿ.
ಅಯ್ಯೋ ರೀ, ನೀವ್ಯಾಕೆ ಅಳಕತ್ತೀರಿ? ಸಮಾಧಾನ ಮಾಡ್ಕೊಳ್ರಿ ರೀ.
ಏನ್ ಸಮಾಧಾನ ಮಾಡ್ಕೋಬೇಕು, ಏನ್ ಸಮಾಧಾನ ಮಾಡ್ಕೋಬೇಕು ಶಾರದಾ? ನನಗಂಕ್ರಿ ಏನು ತಿಳಿವಲ್ದು. ನನ್ನ ತಂಗಿ ಹೆಂಗಿದ್ಲು ಗೊತ್ತನ? ಎಷ್ಟು ಚಂದ ಮಾತಾಡ್ತಿದ್ಲು ಗೊತ್ತನ? ಆಕಿ ಮಾಡೋ ಕಾಮಿಡಿಗೆ ನಮ್ಗ, ಆಕಿಗೆ ಇದ್ದಿದ್ದ ಕಾಮಿಡಿ ಸೆನ್ಸ್ಗೆ ಆಕಿಗೆ ಎಷ್ಟು ಚಂದ ಎಲ್ರಿಗೂ ಕೌಂಟ್ರ್ ಕೊಡ್ತಿದ್ಲು, ಹೆಂಗ್ ನಗಸ್ತಿದ್ಲು ಗೊತ್ತನ ಎಲ್ರು. ಈಗ ಈ ತರ ಬಂದು ನಿಂತಿರೋದ್ ನೋಡಿ ನನ್ನ ಹೊಟ್ಟೆಗೆ ಸಂಕಟ ಆಗತೈತಿ ಶಾರದಾ, ನನ್ನ ಹೊಟ್ಟೆಗೆ ಸಂಕಟ ಆಗತೈತಿ.
ಅಪ್ಪ ಅಳ್ಬೇಡಪ್ಪ, ನಂಗೂ ಅಳು ಬರುತ್ತೆ ನೀನ್ ಹತ್ರ.
ಅವರೆಲ್ಲ ಯಾಕೆ ಅಳಕತ್ತಾರ ಶೇಖರ? ಅವ್ರಿಗೂ ಹೊಟ್ಟೆ ಹಸುವಾಗೈತಂತನು?
ಹಾ ಹಾ, ಅವ್ರಿಗೂ ಹಶುವಾಗೈತಂತ. ನೀ ತಿಂದು ಒಂದ್ ಸ್ವಲ್ಪ ಮಲ್ಕೋತೀಯ? ನಾವು ಆಮೇಲೆ ಜೀಜಿ ಗುಡಿ ಹೋಗೋಣಂತ.
ನಂಗೆ ನಿದ್ದೆ ಬಂದಿಲ್ಲ. ನಾನು ಕಾರ್ನ್ಯಾಗ ಮಕ್ಕೊಂಡಿದ್ನಲ್ಲ, ನಂಗೆ ಅದಕ್ಕೆ ಈಗ ನಿದ್ದೆ ಬಂದಿಲ್ಲ. ವಾಪಸ್ ಮತ್ತೆ ಕಾರ್ನಾಗ ಹೋಗೋ ಮುಂದೆ ಮಕ್ಕೋತೀನಿ. ನಾನು ಜೇಜಿ ಗುಡಿಗೆ ನಾನು ಬರ್ತೀನಿ.
ಅಯ್ಯೋ ಭಗವಂತ, ನನ್ನ ಮಗಳಕಿನ ಸಣ್ಣ ಹುಡುಗಿ ಮಾಡ್ದಂಗೆ ಮಾಡ್ತಾಳಲ್ಲಪ್ಪ ಭಗವಂತ. ಈಕಿ ಯಾ ತಪ್ಪಿಗೆ ಈ ಶಿಕ್ಷೆ ನನ್ನ ಮಗಳಿಗೆ.
ಹಾ, ನೀವು ಪೂಜಾ? ಅಮ್ಮ ದೆವ್ವ ಶೇಖರ, ದೆವ್ವ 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 ದೆವ್ವ. ದರಿದ್ರದವಳ, ಇನ್ನೂ ನನ್ನ ನೋಡಿದ್ರೆ ದೆವ್ವ ಅನ್ನೋದು ಬಿಟ್ಟಿಲ್ಲ ನೀನು. ಪೀಡ, ಹಳೆ ಪೀಡ. ಅಯ್ಯಯ್ಯೋ ಅಪ್ಪ ಸೋಮನಾಥ, ಏನಪ್ಪ ನಿನ್ ತಂಗಿ ಪರಿಸ್ಥಿತಿ?
ಅದ ಚಿಕ್ಕಮ್ಮ, ನನಗೂ ನನ್ನ ತಂಗಿ ಪರಿಸ್ಥಿತಿ ನೋಡಿ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ವಲ್ದು ಚಿಕ್ಕಮ್ಮ. ನಂಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ವಲ್ದು.
ಚುಚ್ಚು ಚುಚ್ಚು ಚು ಲೊಚ ಲೊಚ ಅನ್ನಕ್ಕೂ ಬರುವಲ್ರಿ ಅಂತ ಪರಿ ನಾಲ್ಗೆ ಗುಳ್ಳಾಗ್ಯಾವು. ಚುಚು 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 ಪಾಪ, ಎಂತ ಸಣ್ಣ ಹುಡುಗಿ, ಮಕ್ಕಳು ಮರಿ ಮಾಡ್ಕೊಂಡು ಖುಷಿ ನೋಡೋ ವಯಸ್ಸಿನಾಗ ನಿನ್ನ ತಂಗಿನ ಒಂದು ಮಗು ಮಾಡ್ದಂಗೆ ಮಾಡ್ತಾಳ ಪಾಪ. ಅಕ್ಕ ಎಲ್ಲಿ ಹೋಗ್ಯಾಳ? ನೀವು ತಯಾರಾಗಿರಿಲ್ಲ? ಅವರು ಬಂದ್ರಲ್ಲ, ಇನ್ನೇನೈತಿ, ಹೊಡನ್ ಎಲ್ಲಾರು.
ಹ್ಞೂ ಚಿಕ್ಕಮ್ಮ, ಅವ್ವ ಈಕೆ ಇಲ್ಲೇ ಇರ್ತಾರ. ಶ್ವೇತಾ, ನಾನು, ನೀವು, ಶಾರದಾ ಎಲ್ಲರೂ ಹೋಗೋಣ. ಶೇಖರ್ ಅವ್ರೆ, ಏನಾತು ನನ್ನ ತಂಗಿಗೆ? ಯಾಕೆ ಹಿಂಗಾತು? ಅವನು ಏನು ಹೇಳೋಳು, ನೀವು ಏನು ಹೇಳಿಲ್ಲ ಅಂದ್ರೆ ನನಗೆ ಹೆಂಗೆ ಗೊತ್ತಾಗುತ್ತೆ ನನ್ನ ತಂಗಿಗೆ ಏನಾತಂತ ಹೇಳಿ? ಮೊದಲು ನೀವು ಸಮಾಧಾನ ಮಾಡ್ಕೊಳ್ರಿ ಭಾವ, ಮೊದಲು ಸಮಾಧಾನ ಮಾಡ್ಕೊಳ್ಳಿ ನೀವು.